ನಮಸ್ತೆ, TV twenty four news ವಾಹಿನಿಗೆ ಸ್ವಾಗತ. ಹಾವೇರಿ ಜಿಲ್ಲೆಯ ಶಿಗ್ಗಾಂವ್ ತಾಲೂಕಿನ ತಡಸ ಗ್ರಾಮದಲ್ಲಿ ನೂರ ಮೂವತ್ತು ವರ್ಷಗಳ ನಂತರ ಜೋಡಿ ಗ್ರಾಮ ದೇವಿಯ ತುಂಬಾ ಅದ್ದೂರಿಯಾಗಿ ನಡೀತಾ ಇದೆ. ಆದ ಕಾರಣ ಇಂದು ತಡಸ ಗ್ರಾಮದ ಪಾದಗಟ್ಟಿಯಲ್ಲಿ ಪ್ರೆಸ್ ಮೀಟ್ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ಮಾತನಾಡಿದ ಶ್ರೀ ಗುರುಲಿಂಗ ಮಹಾಸ್ವಾಮಿಗಳು ಅಕ್ಕಿಮಠ ಅಗಡಿ ಅವರು, ದಿನಾಂಕ ಒಂಬತ್ತರಿಂದ ಹದಿನೇಳರ ತನಕ ನಡೆಯುವ ಜಾತ್ರೆಯ ವಿಶೇಷತೆಗಳು, ಜಾತ್ರೆಯ ಸಭೆ ಸಮಾರಂಭಗಳು, ದೇವಿಯ ಒಂಬತ್ತು ದಿನದ ಪೂಜೆ ಬಗ್ಗೆ, ಸಾಂಸ್ಕೃತಿಕ ಕಾರ್ಯಕ್ರಮದ ಬಗ್ಗೆ, ಜಾತ್ರೆಯಲ್ಲಿ ಆಗು ಹೋಗುಗಳ ಬಗ್ಗೆ, ಜಾತ್ರೆಯ ವ್ಯವಸ್ಥೆ ಬಗ್ಗೆ ಹಾಗೂ ನೂರ ಮೂವತ್ತು ವರ್ಷಗಳ ನಂತರ ಜಾತ್ರೆಯನ್ನ ತಡಸ ಗ್ರಾಮದಲ್ಲಿ ಮಾಡ್ತಾ ಇದ್ದೇವೆ. ದಿನಕ್ಕೆ ಸುಮಾರು ನಲವತ್ತರಿಂದ ನಲವತ್ತ ಐದು ಸಾವಿರ ಜನ ಸೇರುವ ಸಾಧ್ಯತೆ ಇದೆ ಅಂತ ಹಾಗೂ ಸಮಾಜ ಸೇವಕರು, ಸಾಧಕರು ಹಾಗೂ ಕಲಾವಿದರಿಗೆ ಸನ್ಮಾನ ಸಮಾರಂಭವನ್ನ ಏರ್ಪಡಿಸಿದ್ದೇವೆ ಹಾಗೂ ದೇವಿಯ ಒಂಬತ್ತು ದಿನಗಳ ಪ್ರತಿನಿತ್ಯದ ಪೂಜೆಯ ಬಗ್ಗೆ ಎಲ್ಲ ವಿಸ್ತಾರವನ್ನ ಸಂಕ್ಷಿಪ್ತವಾಗಿ ಹೇಳಿದ್ರು. ಹಾಗೂ ಗ್ರಾಮದ ಪ್ರತಿಯೊಬ್ಬರು ಕೂಡ ಯುವಕರಿಂದ ಹಿಡಿದು ಹಿರಿಯರು ಕೂಡ ಜಾತ್ರೆಯ ಕೆಲಸ ಕಾರ್ಯದಲ್ಲಿ ತೊಡಗಿದ್ದಾರೆ ಅಂತ ಹೇಳಿದ್ರು.
ನಿರೀಕ್ಷೆಯನ್ನ ನಾವೀಗಾಗಲೇ ಒಂದು ಅಂದಾಜು ಮಾಡ್ಕೊಂಡಿದ್ದೀವಿ. ಸುಮಾರು ನಲವತ್ತರಿಂದ ನಲವತ್ತೈದು ಸಾವಿರ ಜನ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬಹುದು ನಿತ್ಯವೂ ಕೂಡ ಅಂತ ನಮ್ಮ ಅಭಿಪ್ರಾಯ ಇದೆ.
ರಾಜಕಾರಣಿಗಳಿಗೆ ಏನಾದರೂ ಇನ್ವೈಟ್ ಮಾಡಿದ್ರಾ?
ವಿಶೇಷವಾಗಿ ರಾಜಕಾರಣಿಗಳಿಗೆ ಅವರು ಕೂಡ ಇಲ್ಲಿ ರಾಜಕಾರಣಿಯಾಗಿ ಬರ್ಲಿಕ್ಕೆ ಅವಕಾಶ ಇಲ್ಲ, ಭಕ್ತರಾಗಿ ಬರ್ಲಿಕ್ಕೆ ಎಲ್ಲರಿಗೂ ಅವಕಾಶ ಅದ. ಅವರು ರಾಜಕಾರಣಿ ಆಗೋಕ್ಕಿಂತ ಮುಂಚೆ ಮೊದಲು ಭಕ್ತರು. ಹೀಗಾಗಿ ಅವರನ್ನ ಭಕ್ತರಾಗಿ ನಾವು ವಿಶೇಷ ಆಹ್ವಾನಿತರಾಗಿ ಅವರನ್ನು ಕೂಡ ಆಹ್ವಾನ ಮಾಡೀವಿ. ಅವರಿಲ್ಲಿ ರಾಜಕೀಯವನ್ನು ಇಟ್ಕೊಂಡು ಬರೋದಿಲ್ಲ, ಅವರು ದ್ಯಾಮವ್ವ ದೇವಿಯ ಭಕ್ತರಾಗಿ ಬರ್ತಾರೆ ಅಂತಕ್ಕಂಥದ್ದು.
ಸಕಲ ಸಿದ್ಧತೆಗಳು ಏನೇನು ಒಳಗೊಂಡು?
ಈಗ ವಿಶೇಷವಾಗಿ ಆ ಅದ್ಭುತವಾದಂತಹ ವೈವಿಧ್ಯಪೂರ್ಣವಾದ ಒಂದು ಶಾಮಿಯಾನವನ್ನ ನಮ್ಮ ಅರಸೀಕೆರೆಯ ಒಂದು ತಂಡದವರು ಬಹಳ ಅದ್ಧೂರಿಯಾದಂತಹ ಮಂಟಪವನ್ನ, ಆ ತಂಡದ ಹೆಸರು ಚೈತನ್ಯ ಪೆಂಡಲ್ ಸಿಸ್ಟಮ್ನವರು ಬಹಳ ಅದ್ಭುತವಾದಂತ ವ್ಯವಸ್ಥೆಯನ್ನು ಈಗಾಗಲೇ ಮಾಡಿದ್ದಾರೆ.
ಚೇತನ್.
ಬಂದಂತ ಎಲ್ಲ ಜನಗಳಿಗೆ ಒಂದು ದೇವಿಯ ಒಂದು ಪಾದಗಟ್ಟಿಯ ಒಂದು ಮಂಟಪ ಆಗಿರ್ಬೋದು, ಧಾರ್ಮಿಕ ಕಾರ್ಯಕ್ರಮ ನಡೀಲಿಕ್ಕೆ ಒಂದು ಮಂಟಪ, ದಾಸೋಹಕ್ಕೆ ಮಂಟಪ, ಮತ್ತೆ ನೀರಿನ ವ್ಯವಸ್ಥೆ. ಹೀಗಾಗಿ ಬಹುಶಃ ನಾವಿಲ್ಲಿ ಗಮನಿಸೋದಾದ್ರೆ ತಡಸ್ ಗ್ರಾಮ ಇವತ್ತು ನಾವು ಭಾರತ ದೇಶದೊಳಗ ಈ ಜಾತಿ ಧರ್ಮಗಳ ಮಧ್ಯೆ ಕೋಮು ಗಲಭೆಗಳನ್ನ ಆಗೋದ್ ನೋಡ್ತೇವೆ. ಅದರ ತಡಸಿನ ಒಂದು ಐತಿಹಾಸಿಕ ನಿಲುವು ಏನು ಅಂತಂದ್ರೆ, ಇಲ್ಲಿ ಮುಸ್ಲಿಂ ಬಾಂಧವರು ಕೂಡ ಈ ಜಾತ್ರೆಯಲ್ಲಿ ಹೆಚ್ಚು ಸಂಖ್ಯೆಯಲ್ಲಿ ದೇಣಿಗೆ ಕೊಟ್ಟು ಒಂದು ಭಾವೈಕ್ಯತೆಯನ್ನ ಈ ಜಾತ್ರೆಯಲ್ಲಿ ಬೀರ್ತಾ ಇದ್ದಾರೆ. ಅವರು ಕೂಡ ಈ ಜಾತ್ರೆಗೆ ಕೈ ಜೋಡಿಸಿದ್ದಾರೆ ಅನ್ನುವಂಥದ್ದೇ ಈ ವರ್ಷದ ಜಾತ್ರೆ ವಿಶೇಷ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ದೇವಿಗೆ ವಿಶೇಷ ಪೂಜೆಗಳು ಏನೇನು?
ವಿಶೇಷವಾಗಿ ದೇವಿಗೆ ನಿತ್ಯವೂ ಕೂಡ ರುದ್ರಾಭಿಷೇಕ, ಮಹಾಭಿಷೇಕಗಳು ನಡೀತವೆ, ನಿತ್ಯವೂ ಹೋಮ ಇರ್ತದೆ. ಆಮೇಲೆ ದೇವಿಯ ಜೋಡು ಮೂರ್ತಿಯನ್ನ ಪ್ರಥಮ ವರ್ಷದ ಜಾತ್ರೆಯನ್ನ ಮಾಡುವ ನಿಮಿತ್ತವಾಗಿ ಸುಮಾರು ಐದು ನೂರ ಐವತ್ತೈದು ಜನ ಭಕ್ತರಿಂದ ದೇವಿಯ ತುಲಾಭಾರ ಕಾರ್ಯಕ್ರಮಗಳು ಕೂಡ ನಡೀತಾ ಇದ್ದಾವೆ. ಮತ್ತೆ ನಿತ್ಯವೂ ಕೂಡ ಮಹಾ ಮಂಗಳಾರತಿ ಇರ್ತದೆ, ನಿತ್ಯವೂ ಕೂಡ ಅನ್ನ ಪ್ರಸಾದ ಇರ್ತದೆ. ವಿಶೇಷವಾಗಿರ್ತಕ್ಕಂಥ ಹೋಮ ಪೂಜೆಗಳು ದೇವಿಗೆ ನಿತ್ಯವೂ ಕೂಡ ಸಮರ್ಪಣೆ ಆಗ್ತಾ ಇರುತ್ತೆ.
ಸಂಗೀತ ಕಾರ್ಯಕ್ರಮಗಳೇನು?
ವಿಶೇಷವಾಗಿ ಆ, ಸರಿಗಮಪ ಖ್ಯಾತಿಯ ಆ, ಕಲಾವಿದರು, ಆಮೇಲೆ ಕ ಹಾಸ್ಯ ಕಲಾವಿದರುಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಹಲವಾರು ರಸಮಂಜರಿ ಕಾರ್ಯಕ್ರಮಗಳನ್ನು ಕೊಡುವಂತ ಕಲಾವಿದರು ಬರ್ತಾ ಇದ್ದಾರೆ. ಭರತನಾಟ್ಯ ನಡೀತಾ ಇದೆ, ಮಕ್ಕಳ ಕಾರ್ಯಕ್ರಮ ನಡೀತಾ ಇದೆ, ಹಾಡು, ನೃತ್ಯ ಎಲ್ಲ ರೀತಿಯಾಗಿರ್ತಕ್ಕಂಥ, ಆಮೇಲೆ ವಿಶೇಷವಾಗಿ ಹಾಸ್ಯ ಕಲಾವಿದೆ ಆಗಿರುವಂತ ಸುಧಾ ಬರಗೂರವರಾಗಿರ್ಬೋದು, ಮಹನ್ಯ ಪಾಟೀಲ್ ಅಂತಕ್ಕಂಥ ಕನ್ನಡ ಕೋಗಿಲೆ ಖ್ಯಾತಿಯ ಗಾಯಕಿ, ಮತ್ತು ರಮೇಶ್ ಲಮಾನಿ ಅನ್ನುವಂತ runner up, Sa Re Ga Ma Pa runner up ಆದಂತ ರಮೇಶ್ ಲಮಾನಿ ಅವರು ಕೂಡ ಬರ್ತಾ ಇದ್ದಾರೆ. ವಿಶೇಷವಾಗಿ ಇದೇ ಗ್ರಾಮದ ಕಲಾ ತಂಡದವರು, ವಿಶೇಷವಾಗಿ ನಮ್ಮ ಇದೇ ಊರಿನ ಬಸವರಾಜ್ ಅಂತಕ್ಕಂಥ ಒಬ್ಬ ಯುವಕರು,
ಪ್ರಭು ಬಸವರಾಜ್ ಪ್ರಭು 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 ಬೆಟ್ಟದೂರು ಆನಂದ್ ಮೆಲೋಡಿ.
ಆನಂದ ಮೆಲೋಡಿಸ್ ಹಾಗೂ ಪ್ರಭು ಬೆಟದೂರ್ ಇವರ ನೇತೃತ್ವದಲ್ಲಿ, ಇವರು ತಡಸ್ನವರೇ, ಲೋಕಲ್ ಕಲಾವಿದರು ಕೂಡ ಈ ವೇದಿಕೆಯನ್ನು ಬಳಸ್ಕೊಳ್ಳಿ ಅನ್ನುವಂಥ ಉದ್ದೇಶದಿಂದ ಹಲವಾರು ಮಕ್ಕಳ ಚಿನ್ನರ ಚಿಲಿಪಿಲಿ ಕಾರ್ಯಕ್ರಮ, ಜಾನಪದ ಹಬ್ಬ, ನಾಟ್ಯ ಕಾರಂಜಿ, ಸಂಗೀತ ಲಹರಿ, ಚೈತ್ರ ಸಂಜೆ, ಸರಿಗಮಪ ಸಂಭ್ರಮ ಅಂತ ಹಿಂಗೆ ಹಲವಾರು ಕಾರ್ಯಕ್ರಮಗಳು ಆ, ಇದಾವೆ ಅಂತಕ್ಕಂಥದ್ದು.
ಬಸವರಾಜ್.
ವಿಶೇಷವಾಗಿ ಇದು ಒಂಬತ್ತು ದಿನ ನಡೀತದ್ರಿ. ಬಹಳ ಕಡೆಗೆ ಹೊಸ ವರ್ಷ ಪ್ರಾರಂಭ ಎಲ್ಲ ಕಡೆಗೆ ನಮ್ಮ ಭಾರತ ಸಂಸ್ಕೃತಿಯ ಪರಂಪರೆ ಪ್ರಕಾರ ಈ ಚೈತ್ರ ಮಾಸ ಪ್ರಾರಂಭ ನಾಳೆಯಿಂದ, ಯುಗ ಇವತ್ತು ಅಂತ್ಯ ಆಗಿ ನಾಳೆಯಿಂದ ಪ್ರಾರಂಭ. ಹಾಗೇನೆ ನಮ್ಮ ತಡಸೊಳಗ ಇನ್ನು ಹೊಸ ಯುಗ ಪ್ರಾರಂಭ ಅನ್ನುವಂಥದ್ದು ನಾಳೆ ದಿನದಿಂದ ದೇವಿ ಆಶೀರ್ವಾದದಿಂದ ಒಂಬತ್ತು ದಿನಗಳ ಕಾಲ ನಾಳೆ ಬೆಳಗ್ಗೆ ಭವ್ಯ ಮೆರವಣಿಗೆ ಒಂಬತ್ತು ಗಂಟೆಗೆ ದೇವಿಯ ಮೂರ್ತಿಯ ಭವ್ಯ ಮೆರವಣಿಗೆ ದೇವಸ್ಥಾನದಿಂದ ಪ್ರಾರಂಭಗೊಂಡು ಊರಿನ ಎಲ್ಲ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಸಾಯಂಕಾಲ ಆರು ಏಳು ಗಂಟೆಗೆ ಇದೇ ಪಾದಗಟ್ಟಿಗೆ ಬಂದು ದೇವಿ ಸ್ಥಾಪನೆ ಆಗ್ತಾಳೆ. ಇಲ್ಲಿ ಏಳು ದಿನಗಳ ಕಾಲ ದೇವಿಯ ದರ್ಶನ ನಡೀತದೆ. ಬಂದಂತ ಎಲ್ಲ ಭಕ್ತರು ಇಲ್ಲಿ ದೇವಿಗೆ ಹಣ್ಣುಕಾಯಿ ಮಾಡಿಸ್ಕೊಳ್ಳೋರು, ಆಶೀರ್ವಾದ ಪಡ್ಕೊಳ್ಳೋರು ನಡೀತದೆ. ತದನಂತರದಲ್ಲಿ ಕೊನೆಗೆ ಮತ್ತೆ ದೇವಿಯನ್ನ ಉತ್ಸವ ಮಾಡಿ ಮತ್ತೆ ಗಡಿಯನ್ನ ಮುಟ್ಟಿಸ್ತಕ್ಕಂಥದ್ದು, ದೇವಿಯನ್ನ ಸ್ಥಾಪನೆ ಮಾಡುವಂತ ಕೆಲಸಗಳು ನಡೀತವೆ. ಒಟ್ಟು ಒಂಬತ್ತನೇ ತಾರೀಕಿನಿಂದ ಹದಿನೇಳನೇ ತಾರೀಕಿನವರೆಗೂ ನಡೆಯುವಂತ ಧಾರ್ಮಿಕ ಕಾರ್ಯಕ್ರಮಗಳು ತಡಸ್ ಗ್ರಾಮದಲ್ಲಿ ಇದೆ. ಮತ್ತೆ ಆಗ್ಲಿ, ಒಳ್ಳೇದಾಗ್ಲಿ, ನಿಮ್ ಸಹಕಾರ ಇರ್ಲಿ. ಆದಷ್ಟು ನಿತ್ಯವೂ ಕೂಡ ಇದನ್ನ ತಾವು ಕವರೇಜ್ ಮಾಡ್ಬೇಕು. ಯಾಕಂದ್ರೆ ಮಾಧ್ಯಮ ಲೋಕ ಇವತ್ತು ಮಾಡುವಂತ ಕೆಲಸ ಬಹುಶಃ ಯಾರೂ ಮಾಡ್ಲಿಕ್ಕಿಲ್ಲ. ಮಾಧ್ಯಮ ಲೋಕ ಮನಸ್ಸು ಮಾಡಿದ್ರೆ ಇಡೀ ವಿಶ್ವಕ್ಕೆ ಈ ಕೆಲಸವನ್ನ ಮುಟ್ಟಿಸುವಂತ ಕಾರ್ಯವನ್ನ ಮಾಡ್ತಕ್ಕಂಥ ಶಕ್ತಿ ಇರೋದು ಮಾಧ್ಯಮ ಲೋಕಕ್ಕೆ. ಹೀಗಾಗಿ ತಾವು ಪ್ರತಿನಿತ್ಯ ನಡೆಯುವಂತ ಪೂಜೆ ವಿಶೇಷತೆಗಳು, ಮತ್ತೆ ಸಾಯಂಕಾಲದ ಕಾರ್ಯಕ್ರಮಗಳ ಒಂದು ಮಾಹಿತಿಯನ್ನ ತಾವು ಪತ್ರಿಕೆ ಒಳಗೆ ನಿತ್ಯವೂ ಕೂಡ ಮುದ್ರಿಸಬೇಕು ಅಂತ ಈ ಮುಖಾಂತರ ಕಮಿಟಿಯ ಪರವಾಗಿ, ಗ್ರಾಮದ ಪರವಾಗಿ ತಮಗೆ ವಿನಂತಿ ಮಾಡ್ತೇವೆ. ನಿಮ್ಮ ಸಹಕಾರ ಇರಲಿ ಅಂತ ನಾವು ಕೇಳ್ಕೊಳ್ತೇವೆ. ತಮಗೆ
ದೇವೇಂದ್ರ ಬಂದೆ ಇಲ್ಲಿ.
ಹೊಂದಿರತಕ್ಕಂಥ ಈ ಪುಣ್ಯ ನೆಲದಲ್ಲಿ ಇವತ್ತು ಪತ್ರಿಕಾಗೋಷ್ಠಿಯನ್ನ ಕರೆದಂತ ಉದ್ದೇಶ ಏನು ಅಂತಂದ್ರೆ, ಸುಮಾರು ನೂರ ಮೂವತ್ತು ವರ್ಷಗಳ ಹಿಂದೆ ಈ ಭಾಗದಲ್ಲಿ ಗ್ರಾಮದೇವಿ ಜಾತ್ರೆ ನಡೆದಿತ್ತು ಅನ್ನುವಂತಹ ಒಂದು ವಿಷಯ ಗಮನಕ್ಕೆ ಬಂದಿದ್ರಿಂದ ಎಲ್ಲ ಗ್ರಾಮದ ಹಿರಿಯರು ಜಾತಿ ಭೇದ ಧರ್ಮ ಅನ್ನದೇನೆ ಎಲ್ಲರೂ ಒಗ್ಗಟ್ಟಾಗಿ ಈ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಗ್ರಾಮದೇವಿಯ ಜಾತ್ರೆಯನ್ನ ಬಹಳ ಅದ್ಧೂರಿಯಾಗಿ ಮಾಡಬೇಕು ಅನ್ನುವಂಥ ತೀರ್ಮಾನವನ್ನ ಕೈಗೊಂಡು ಈ ವರ್ಷ ಇದೇ ಏಪ್ರಿಲ್ ತಿಂಗಳ ಒಂಬತ್ತನೇ ತಾರೀಕಿನಿಂದ ಹದಿನೇಳನೇ ತಾರೀಕಿನವರೆಗೆ ಬಹಳ ಅದ್ಧೂರಿಯಾದಂತಹ ಒಂಬತ್ತು ದಿನಗಳ ಕಾಲ ದೇವಿಯ ಜಾತ್ರಾ ಮಹೋತ್ಸವವನ್ನು ಹಮ್ಮಿಕೊಳ್ಳಲಾಗಿದೆ. ವಿಶೇಷತೆ ಏನು ಅಂತಂದ್ರೆ, ಉತ್ತರ Karnataka ದ ಒಂದು ಹೆಬ್ಬಾಗಿಲಾಗಿರ್ತಕ್ಕಂತಹ ಹಾವೇರಿ ಹುಬ್ಬಳ್ಳಿಯ ಭಾಗದ ಹಾವೇರಿ ಜಿಲ್ಲೆಯ ಶಿಗ್ಗಾಂವಿ ತಾಲೂಕಿನಲ್ಲಿರ್ತಕ್ಕಂಥ ಈ ಒಂದು ತಡಸ್ ಗ್ರಾಮದಲ್ಲಿ ಈ ನೆಲ ಬಹಳ ಪುಣ್ಯಕ್ಷೇತ್ರವಾಗಿರ್ತಕ್ಕಂಥದ್ದು. ಬಹುಶಃ ನಾವು ಕಂಡಂಗೆ Karnataka ರಾಜ್ಯದಲ್ಲಿ ಒಂದು ಗ್ರಾಮದೊಳಗೆ ಒಂದು ಗ್ರಾಮ ದೇವಿ ಇರ್ತಕ್ಕಂಥದ್ದನ್ನ ನಾವು ಗಮನಿಸ್ತೇವೆ. ಆದ್ರೆ ಈ ಊರಿನ ವಿಶೇಷ ಏನು ಅಂತಂದ್ರೆ, ತಡಸ್ ಗ್ರಾಮದಲ್ಲಿ ಜೋಡು ದ್ಯಾಮವ್ವ ದೇವಿಗಳು ಸ್ಥಾಪನೆ ಆಗಿದ್ದಾರೆ. ಹೀಗಾಗಿ ಜೋಡು ದ್ಯಾಮವ್ವ ದೇವಿಯ ಜಾತ್ರೆಯನ್ನ ನಾಡಿನಲ್ಲಿಯೇ ಅತ್ಯಂತ ಅದ್ಧೂರಿಯಾಗಿ ನಿತ್ಯವೂ ಕೂಡ ಜನಗಳಿಗೆ ಬಂದಂತ ಭಕ್ತಾದಿಗಳಿಗೆ ಅನ್ನ ಪ್ರಸಾದದ ವ್ಯವಸ್ಥೆಯನ್ನು ಮಾಡಿ ಒಂಬತ್ತು ದಿನಗಳ ಕಾಲ ಪೂಜೆ, ವಿಶೇಷವಾಗಿರ್ತಕ್ಕಂಥ ಮಂಗಳಾರತಿಗಳು, ತುಲಾಭಾರ, ವೈವಿಧ್ಯಪೂರ್ಣವಾಗಿರುವಂಥ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಮೆರವಣಿಗೆ, ಸಾಹಿತಿಗಳನ್ನ, ಸಂಶೋಧಕರನ್ನ, ಆಮೇಲೆ ಧಾರ್ಮಿಕ ಗುರುಗಳನ್ನ, ರಾಜಕೀಯ ಮುಖಂಡರುಗಳನ್ನ, ಸಮಾಜ ಸೇವಕರನ್ನ, ಸಾಧಕರನ್ನ ಎಲ್ಲರನ್ನ ಗುರುತಿಸಿ ಒಂದೇ ವೇದಿಕೆ ಮೇಲೆ ಅವರನ್ನ ಸೇರಿಸುವಂತ ಕೆಲಸವನ್ನ ತಡಸ್ ಗ್ರಾಮದ ಎಲ್ಲ ಹಿರಿಯರು ಕೂಡಿ ಮಾಡ್ತಾ ಇದ್ದಾರೆ. ಹೀಗಾಗಿ ನಾಡಿನ ಸಮಸ್ತ ಸದ್ಭಕ್ತರಿಗೆ ಈ ಪತ್ರಿಕಾ ಮತ್ತು ಮಾಧ್ಯಮದ ಮುಖಾಂತರವಾಗಿ ಒಂದು ವಿನಂತಿಯನ್ನ ಏನ್ ಮಾಡ್ಕೊಳ್ಳೋದು ಅಂತಂದ್ರೆ, ಈ ವರ್ಷದ ಹಾವೇರಿ ಜಿಲ್ಲೆಯ ಶಿಗ್ಗಾಂವ್ ತಾಲೂಕಿನ ತಡಸ್ ಗ್ರಾಮದ ಜೋಡು ದ್ಯಾಮವ್ವ ದೇವಿಯ ಜಾತ್ರೆಗೆ ನಾಡಿನ ಎಲ್ಲ ಸಮಸ್ತ ಸದ್ಭಕ್ತರು ಆಗಮಿಸಬೇಕು, ಈ ಜಾತ್ರೆಯಲ್ಲಿ ಪಾಲ್ಗೊಳ್ಳಬೇಕು, ದೇವಿಯ ಆಶೀರ್ವಾದವನ್ನು ಪಡ್ಕೊಳ್ಬೇಕು.
ಮಂಜು.
ಆ ದೇವಿಯ ಆಶೀರ್ವಾದ ಪಡ್ಕೊಂಡು ಅವರ ಬದುಕನ್ನ ಹಸನಾಗಿಸ್ಕೊಳ್ಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಟುಕೊಂಡು ಈ ಪತ್ರಿಕಾ ಮಾಧ್ಯಮ ಮುಖಾಂತರವಾಗಿ ನಾಡಿನ ಸಮಸ್ತ ಸದ್ಭಕ್ತರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇವೆ.
ಈ ಮಾಧ್ಯಮದ ಮುಖಾಂತರವಾಗಿ ಈ ಪತ್ರಿಕೆಯನ್ನು ಓದುವವರು, ಮಾಧ್ಯಮವನ್ನು ನೋಡುವವರು, ಎಲ್ಲ ಸದ್ಭಕ್ತರು ತಡಸ್ ಗ್ರಾಮಕ್ಕೆ ಆಗಮಿಸಿ ಈ ಜಾತ್ರೆಯನ್ನು ಯಶಸ್ವಿಗೊಳಿಸಬೇಕು ಅನ್ನುವಂಥ ವಿನಂತಿಯನ್ನ ಈ ಒಂದು ಪತ್ರಿಕಾಗೋಷ್ಠಿ ಮುಖಾಂತರವಾಗಿ ನಾನು ಎಲ್ಲರಿಗೂ ತಿಳಬಯಸ್ತೇನೆ. ವಿಶೇಷವಾಗಿ ಈ ಎಲ್ಲ ರಾಜಕೀಯ ಮುಖಂಡರುಗಳು ಯಾವುದೇ ಜಾತಿ, ರಾಜಕೀಯ ಪಕ್ಷ ಏನೂ ಇಲ್ಲದೇನೆ ಎಲ್ಲರೂ ಒಗ್ಗಟ್ಟಾಗಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಇದೊಂದು ಆದರ್ಶದ ಜಾತ್ರೆ ಅಂತಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಎಲ್ಲಿಯೂ ಕೂಡ ಒಂಬತ್ತು ದಿನಗಳ ಕಾಲ ಮೂರು ಹೊತ್ತು ಪ್ರಸಾದವನ್ನು ಮಾಡಿಸಿ ಎಲ್ಲರಿಗೂ ವ್ಯವಸ್ಥೆಯನ್ನು ಮಾಡುವಂತಹ ಒಂದು ಹರಸಾಹಸವನ್ನು ಯಾರೂ ಕೂಡ ಮಾಡೋದಿಲ್ಲ. ಆದರೆ ಬಹುಶಃ ಇಂತಹ ಬರಗಾಲ ಪರಿಸ್ಥಿತಿಯಲ್ಲೂ ಕೂಡ ಧರ್ಮವನ್ನ ಎತ್ತಿ ಹಿಡಿತಕ್ಕಂಥ ಕೆಲಸವನ್ನ, ಧರ್ಮದ ಕಾರ್ಯವನ್ನ ನಾವೆಲ್ಲ ಮಾಡಲೇಬೇಕು ಅನ್ನುವಂಥ ಸಂಕಲ್ಪವನ್ನು ಹೊತ್ತು ನಮ್ಮೂರಿನ ತಡಸ್ ಗ್ರಾಮದ ಹಿರಿಯರು ಒಗ್ಗಟ್ಟಾಗಿ ಒಂದು ಜಾತ್ರೆಯನ್ನ ನೂರ ಮೂವತ್ತು ವರ್ಷಗಳ ನಂತರ ಹಮ್ಮಿಕೊಂಡಿದ್ದಾರೆ. ಹೀಗಾಗಿ ಇಂತಹ ಒಂದು ವೈವಿಧ್ಯಪೂರ್ಣ ಜಾತ್ರೆಯಲ್ಲಿ ತಾವುಗಳು ಕೂಡ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ಈ ಮುಖಾಂತರ ವಿನಂತಿ ಮಾಡ್ತೇನೆ. ಎಲ್ಲರಿಗೂ ಶುಭವಾಗ್ಲಿ. ಶರಣಾರ್ಥಿ.
ಈ ಸಂದರ್ಭದಲ್ಲಿ ಜಾತ್ರಾ ಕಮಿಟಿಯ ಮುಖ್ಯಸ್ಥರು ಆದ ಡಾಕ್ಟರ್ ಜಕ್ಕನ್ಗೌಡ್ರು, ಪ್ರಕಾಶ್ ಗೌಳಿ, ಕೃಷ್ಣಪ್ಪ ಚೌಡಾಲ್, ಮಾಜಿ ಅಧ್ಯಕ್ಷರು ಮಂಜುನಾಥ ಸಂಗಣ್ಣವರ್, ಮುದುಕಣ್ಣ ಮುಂತಾದವರು ಉಪಸ್ಥಿತರಿದ್ದರು. Prabhakar E Betagara, TV twenty four news.
ತಾಜಾ ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.